ಆಂಧ್ರದ ಅರಣ್ಯ ಸಚಿವ ಹಾಗೂ ಡಿಸಿಎಂ ಪವನ್ ಕಲ್ಯಾಣ್ ಎರಡು ಬಾರಿ ಭೇಟಿ ಮಾಡಿದ್ರು. ಆಂಧ್ರದಲ್ಲಿ ಆನೆ ಮಾನವ ಸಂಘರ್ಷ ಹೆಚ್ಚಾಗಿದೆ, ಸಾವು ನೋವು ಆಗುತ್ತಿವೆ ಎಂದು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಹೇಳಿದರು. ರಾಜ್ಯದಿಂದ ಕುಮ್ಕಿ ಆನೆಗಳ ಹಸ್ತಾಂತರ ವಿಚಾರಕ್ಕೆ ಬೀದರ್ನಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಪ್ರತಿಕ್ರಿಯೆ ನೀಡಿ, ಕರ್ನಾಟಕದಲ್ಲಿರುವ ಪಳಗಿದ ಆನೆಗಳನ್ನು ಕೂಡಿಸಬೇಕು ಅಂತ ಪವನ್ ಕಲ್ಯಾಣ್ ಮನವಿ ಮಾಡಿಕೊಂಡಿದ್ರು. ಸಿಎಂ ಅವರ ಗಮನಕ್ಕೆ ತಂದು ನನ್ನ ಸಹಮತಿಯನ್ನ ವ್ಯಕ್ತಪಡಿಸಿದೆ. ಜೊತೆಗೆ ಆಂಧ್ರದ ಮಾವುತರಿಗೆ ತರಬೇತಿ ನೀಡುವ ಕೆಲಸವನ್ನ ಮಾಡಿದೆ. ಇಪ್ಪತ್ತೊಂದನೇ ತಾರೀಕು ವಿಧಾನಸೌಧದ ಎದುರುಗಡೆಗೆ ಆರು ಕುಮ್ಕಿ ಆನೆಗಳನ್ನು ಸಿಎಂ, ಡಿಸಿಎಂ ನೇತೃತ್ವದಲ್ಲಿ ಆಂಧ್ರಕ್ಕೆ ಹಸ್ತಾಂತರ ಮಾಡುತ್ತಿದ್ದೇವೆ ಎಂದರು.
ಅವರು ನನಗೆ ಬಂದು ಎರಡು ಸಲ ಭೇಟಿಯಾಗಿದ್ದರು. ಆಂಧ್ರದಲ್ಲಿ ಆನೆ ಹಾವಳಿಯಿಂದ ಬಹಳಷ್ಟು ಆ, ಜನರಿಗೆ ಮಾನವ ಪ್ರಾಣಿ ಸಂಘರ್ಷ ಆಗ್ತಾ ಇದೆ, ಜನ ಮೃತಪಡ್ತಾ ಇದ್ದಾರೆ.
ಮಲ್ಲಿಕಾರ್ಜುನ್ ಸರ್, ಲೆಕ್ಕ ಇಲ್ಲ ಸರ್ ಸುಮ್ಮನೆ.
ಕರ್ನಾಟಕದಲ್ಲಿ ಕುಮ್ಕಿ ಆನೆಗಳಿದ್ದಾವೆ, ಅಂದರೆ ಪಳಗಿದ ಆನೆ ಪಳಗಿದ ಆನೆ ನಮಗೆ ಕೊಡಬೇಕು ಅಂತ ಕೇಳಿದರು.
ಎಲ್ಲಕ್ಕೂ ಕೆಳಗೆ ಯಾರ್ದು ಲೋಗೋ ನಮ್ದು ಎಲ್ಲಕ್ಕೂ ಕೆಳಗೆ.
ಅದಕ್ಕಿಂತ ಪೂರ್ವದಲ್ಲಿ ನಾವೆಲ್ಲ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಾನು ಚರ್ಚೆ ಮಾಡಿ ಅದಕ್ಕೆ ನನ್ನ ಸಹಮತಿಯನ್ನು ವ್ಯಕ್ತಪಡಿಸಿದ್ದೆ. ಮತ್ತು ಆಂಧ್ರದ್ದೇನು ಇವತ್ತು ಆ ಮಾವುತರಿದ್ದಾರೆ, ಕಾವಡಿಗರಿದ್ದಾರೆ, ಅವರಿಗೆ ತರಬೇತಿಯನ್ನು ಕೊಟ್ಟಿದ್ದೇವೆ. ಇಪ್ಪತ್ತೊಂದನೇ ತಾರೀಕಿಗೆ ವಿಧಾನಸೌಧ ಸ್ಟೇಜ್ ಎದುರುಗಡೆ ಆರು ಆನೆಗಳು, ಕುಮ್ಕಿ ಆನೆಗಳನ್ನು ಹಸ್ತಾಂತರ ಮಾಡುವಂಥ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಪವನ್ ಕಲ್ಯಾಣ್ ಅವರು, ಇತರೆಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಅದಕ್ಕೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಅದು ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, E N T, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number nine four eight three five one double seven double seven.